ಮಾಮನ್ ಬರ್ತೀನಿ ಸೆಂಟ್ರಲ್ಲ ದಾ.
ಫೋನ್.
ಏರಿಯಾ ಲೀಡರ್ಸು ಸ್ವಲ್ಪ ಇಲ್ಲಿ ನೀವು ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ಬೇಕು ಮಕ್ಕಳನ್ನ, ಎಲ್ಲ ಪ್ರೈವೇಟು, ಎಲ್ಲ ಬಸ್ಗಳು ಬಂದು ತುಂಬಿಸ್ಕೊಂಡು ಹೋದ್ರೆ ಇಲ್ಲಿ ಯಾರು ಬರ್ತಾರೆ ಸರ್?
ಈಗ
ಬಸ್ಗಳೇ ತಂದು ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನ ಅಂತ ಮಕ್ಕಳು ಎಲ್ಲಿ ಸಿಗ್ತಾರೆ ನಮ್ಗೆ ಹೇಳಿ?
ಆಮೇಲೆ ಇತ್ತೀಚೆಗೆ ಒಂದು ಯಾವುದೋ ಒಂದು NGOs ಒಂದು ಬಂದಿದ್ದಾರೆ.
ಅದೇ ಸರ್, ಕ್ರಿಸ್ಟಲ್ ಸ್ಕೂಲ್ ಏನೋ ಆ ಶಾಲೆಯವರು.
ಹ್ಞೂ,
ನಾವು ಏರಿಯಾದಲ್ಲಿ ಹೇಳಿದೀವಿ, ಸರ್ಕಾರಿ ಶಾಲೆಗೆ ಆದ್ಯತೆ ಕೊಡಬೇಕು. ಸರ್ಕಾರಿ ಶಾಲೆಯಲ್ಲಿ ಓದಿದವರೇ ಬಂದು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದೋರು IAS ಆಗಿದ್ದಾರೆ, IPS ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಪ್ರಧಾನಮಂತ್ರಿಗಳೂ ಆಗಿದ್ದಾರೆ ಅಂತ ನಾವು ಅದನ್ನು ಏರಿಯಾದಲ್ಲಿ ಹಲವಾರು ಬಾರಿ ಹೇಳಿದ್ರು ಈ ಪ್ರೈವೇಟೀಕರಣ ಅನ್ನೋ ಒಂದು ಮತ್ತಲ್ಲಿ ಜನ ಒಂದು ಸಿಕ್ಕಾಕೊಂಡಿದ್ದಾರೆ ಮೇಡಮ್.
ಅದರಲ್ಲೂ ಈ ವರ್ಷ ತುಂಬಾನೇ ಕಡಿಮೆ ಅಡ್ಮಿಷನ್ಸ್ ಸರ್.
ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಎಷ್ಟು ಕಡಿಮೆ ಮೇಡಮ್?
ಹೇಳ್ತಾರೆ ಸರ್, ಹೋದ ವರ್ಷ ಒಂದು 46 ಅಡ್ಮಿಷನ್ ಆಗಿತ್ತು, ಈ ವರ್ಷ 19 ಆಗಿದೆ ಅಷ್ಟೇ, ಅರ್ಧಕ್ಕರ್ಧ ಇಲ್ಲ ಸರ್. ನಾವು ಎಲ್ಲ ಜಾಥಾ ಹೋದ್ವಿ, ಮನೆ ಮನೆಗೆ ಪಾಂಪ್ಲೆಟ್ಸ್ ಹಂಚಿದ್ವಿ, ಟೀಚರ್ಸ್ ಮನೆ ಮನೆಗೆ ಆವಾಗ ಏರಿಯಾ ವಿಸಿಟು ಎಲ್ಲ ಮಾಡ್ತಾ ಇರ್ತಾರೆ.
ಹ್ಞೂ,
ಎಲ್ಲ ಹೋಗಿ ಈ ಥರ ಪಾಂಪ್ಲೆಟ್ಸ್ ಮಾಡಿ ಎಲ್ಲ ಲಿಸ್ಟಿಂಗ್ ಮಾಡಿ ನಮ್ಮ ಸರ್ಕಾರಿ ಶಾಲೆಗೆ ಏನೇನು ಅನುಕೂಲಗಳಿದ್ದಾವೆ ಎಲ್ಲ ಹೇಳಿ ಮಾಡಿ ಎಲ್ಲ ಮಾಡಿದೀವಿ.
ಮಾತಾಡ ಅವರಮ್ಮ
ಆದ್ರೂ
ಈಗ ಈ SDMC ಚೇರ್ಮನ್ಗಳಿದಾರಲ್ಲ ಮೇಡಮ್, ಮೆಂಬರ್ಸ್ ಇಬ್ಬರು, ಈ ಎರಡು ಸ್ಕೂಲ್ ಸೇರಿ 10 ಜನ ಆಗ್ತಾರಲ್ಲ.
ಸ್ಕೂಲ್
ಇದು ಸ್ಕೂಲು SDMC.
SDMC ಎಲ್ಲ ಪೇರೆಂಟ್ಸ್ ಕಮಿಟಿ ಸರ್, ಇಲ್ಲಿ ಪೇರೆಂಟ್ಸ್ ಇರೋದ್ರಿಂದ ಎಲ್ಲ ಅವರು 15 ಜನ ಇದ್ದಾರೆ.
ಹಾಂ, ಹೌದು ಮೇಡಮ್. ಹಾಂ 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 ನಾನು ಹೇಳ್ತಾ ಇರೋದು 10 ಜನ
ಯಾರು
ಹಾಂ.
ಫೋಟೋ ತೆಗಿತಾರಲ್ಲ ಅವರಪ್ಪ ಈ ಊರಲ್ಲಿ ಫಸ್ಟ್ ಫಸ್ಟ್ ರಾಜಕಾರಣಿ, ರಾಜಕೀಯ ತಂದಿದ್ದು ಅವರಪ್ಪ. ಆಮೇಲೆ ಬೇರೆ ಬೇರೆ ಆಯಿತು. ಆಮೇಲೆ ಹಾಗೆ ಹೀಗಾಗಿ ಇಷ್ಟು ಮಟ್ಟಕ್ಕೆ ಈಗ ರವೀಂದ್ರ ಬಂದು ನಮ್ಮ ಅಣ್ಣನ ಮಗ, ಅನಿತಾ ಬಂದು ನಮ್ಮ ಅಣ್ಣ ಮಗಳು. ಇವ್ರಿಗೆ ಏನಾದರೂ ಒಂದು ಇಡೀ ನಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಇದೆ, ಏನಾದರೂ ಮಾಡಿ ನಮ್ಮ ರಾಘವೇಂದ್ರಗೆ ಈ ಸ್ಕೂಲ್ ಈ ಸ್ಕೂಲ್ಗೆ ಪೂರ್ತಿ ಏನಾದರೂ ಮಾಡಿ ಇಲ್ಲಿ.
ನಾಡಗೀತೆ ಹೇಳಿ.
Class standard is.
ಇವತ್ತಿನ ಕಾರ್ಯಕ್ರಮ ಬಾಲ್ಯ ವಿವಾಹ ನಾಟಕ.
ಇವತ್ತು ನನ್ನ ಮಗಳಿಗೆ ಮದುವೆ ಮಾಡುತ್ತಿದ್ದೇವೆ. ನನ್ನ ಮಗಳು 6ನೇ ತರಗತಿ ಓದುತ್ತಿದ್ದಾಳೆ. ಎಲ್ಲರೂ ಬನ್ನಿ, ಊಟ ತಿಂದು ಆಶೀರ್ವದಿಸಿ ಹೋಗ್ರಿ. ಏನಿಲ್ಲಿ ಕುಂಟೆಬಿಲ್ಲೆ ಆಡ್ತಾ ಇದೀಯ? ಬಾ ಇಲ್ಲಿ, ನಿನ್ಗೆ ಮದುವೆ ಇವತ್ತು. ಅಪ್ಪ, ನನಗೆ ಮದುವೆ ಬೇಡಪ್ಪ, ಅಪ್ಪ ಬೇಡಪ್ಪ, ಅಪ್ಪ.
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನ ಪ್ರಶಾಂತಯೇ. ಹುಡುಗಿ ಗಂಡನ ಕಳಿಸಿ.
ನನಗೆ ಇವತ್ತು ಮದುವೆ, ನನಗೆ ಇವತ್ತು.
ಮದುವೆ ಹುಡುಗಿನ ಕೂಡ ಕಳಿಸಿ.
ಓದೋದೆಲ್ಲ ಬಿಟ್ಟು ಬಾ, ಮದುವೆ ಆಗಿ ಬಾ.
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನ ಪ್ರಶಾಂತಯೇ. ಸರಸ್ವತಿ ನಮಃ ಶುಕ್ಲಾಂಬರಧೆ ಕಾಮರೂಪಿಣಿ.
ನಿಲ್ಸ್ರಿ ಮದ್ವೆನ, ನಿಲ್ಸ್ರಿ, ನಿಲ್ಸ್ರಿ ಈ ಮದ್ವೆನ. ಯಾಕೆ ಸರ್?
20 ಚಿಕ್ಕ ಹುಡುಗಿಗೆ ಮದುವೆ ಮಾಡಬಾರ್ದು.
ನಮ್ಮ ಹುಡುಗಿ ನಾವೇನಾದ್ರೂ ಮಾಡ್ಕೊಂತೀವಿ, ಹೋಗ್ರಿ.
21 ವರ್ಷದ ಮುಂಚೆ ಮದುವೆ ಮಾಡಬಾರ್ದು.
ನಿಮ್ಗೆ ಯಾಕೆ ಮೇಡಮ್? ನಮ್ಮ ಹುಡುಗಿ ನಾವೇನಾದ್ರೂ ಮಾಡ್ಕೊಂತೀವಿ, ಹೋಗ್ರಿ ಮೇಡಮ್.
ನಿಮಗೆ ಎಲ್ಲರಿಗೂ ಜೈಲು ಶಿಕ್ಷೆ ಸಿಗುತ್ತೆ.
ಕೊಡ್ರಿ ಮೇಡಮ್, ನೀವು ಕೈಯಿಂದ ತಾಳಿ ಇದು ಕಟ್ಟು.
ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ
ಈ ಚಿಕ್ಕ ಹುಡುಗಿಗೆ ಮದುವೆ ನಡೀತದೆ.
ಶುಕ್ಲಾಂಬರಧರಂ.
ಮೇಡಮ್, ತಡೀರಿ, ಬನ್ನಿ.
ನಿಲ್ಸಿ. ಯಾಕೆ ಸರ್?
21 ವರ್ಷ ಮುಂಚೆ ಈ ಮದುವೆ ಆಗಬಾರ್ದು.
ಸರ್, ನಮ್ಮ ಹುಡುಗಿ ಸರ್, ನಾವೇನಾದ್ರೂ ಮಾಡ್ಕೊಂತೀವಿ ಸರ್.
21 ವರ್ಷ ಮುಂಚೆ ಈ ಮದುವೆ ಆಗಬಾರ್ದು, ಇಲ್ಲ ಅಂದ್ರೆ ನಿಮಗೆ 10 ವರ್ಷ ಜೈಲು ಶಿಕ್ಷೆ ಸಿಗುತ್ತವೆ.
ಬೇಡ ಸರ್, ನಾವು ನಮ್ಮ
ನಾವು ನಮ್ಮ ತಪ್ಪನ್ನ ಒಪ್ಕೊಂತೀವಿ. ನಮ್ಮ ಮಗಳನ್ನ ನಾವು ಓದಿಸಿ ದೊಡ್ಡವರಾಗಿ ಡಾಕ್ಟರ್ ಆಗಿ ಆಮೇಲೆ ಮದುವೆ ಮಾಡ್ತೀವಿ.
ನನ್ ಮದ್ವೆ ನಿಂತೋಯ್ತು, ನನ್ ಮದ್ವೆ ನಿಂತೋಯ್ತು.
ಮುಂದೆ ಬನ್ನಿ, ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ಈ ವಯಸ್ಸಿಗೆ ಮದುವೆ ಯಾಕವ್ವ, ಈ ವಯಸ್ಸಿಗೆ ಮದುವೆ ಯಾಕವ್ವ, ಸೀರೆ ಕಟ್ಟವ್ವ, ಚಿಕ್ಕ ಹುಡುಗಿಗೆ ಸೀರೆ ಯಾಕವ್ವ, ಚಿಕ್ಕ ಹುಡುಗಿಗೆ ಸೀರೆ ಯಾಕವ್ವ, ಲಂಗ ಹಾಕಿ ಶಾಲೆಗೆ ಕಳ್ಸವ್ವ, ಲಂಗ ಹಾಕಿ ಶಾಲೆಗೆ ಕಳ್ಸವ್ವ. ಧನ್ಯವಾದಗಳು.
నా చిట్టి చేతులు చక్కని రాతలు నేర్వలేదమ్మా, నా సంకల మేడిత సాలిరు వాళ్ళు దున్నినానమ్మా. నా చిట్టి చేతులు చక్కని వాతలు నేర్వలేదయ్యా, నా సంకల మేడిత సాలిరు వాళ్ళు దున్నినానయ్యా. నన్ను కన్నా వాళ్ళకు ఎడెల్లప్పుడు దూరమయ్యాను. దొరగారి ఎడ్ల కొట్టం కాటికి చేరువయ్యాను. నన్ను కన్నా వాళ్ళకు ఎడెల్లప్పుడు దూరమయ్యాను. దొరగారి ఎడ్ల కొట్టం కాటికి చేరువయ్యాను, చేరువయ్యాను, చేరువయ్యాను.
బాబు నీకెంత వయసు?
13.
ఏ బాబు నీకెంత వయసు?
13.
ఈ వయసులో నువ్వు ఎందుకు పని చేస్తున్నావు?
నేను పని చేయకపోతే మా ఇల్లు గడవదు.
ఈ వయసులో నువ్వు చదువుకోవాలి, పని చేయకూడదు. నేను చదివిస్తారా?
సంపాదన పెద్దల బాధ్యత, చదువు కూడా పిల్లల బాధ్యత. పని వద్దు బడి ముద్దు.
తోటకు పువ్వులు అందం, పిల్లలకు చదువు అందం. కాలం పట్టడం ముఖ్యం, కూలి పనులు కాదు.
పిల్లల్ని చదివిద్దాం, బంగారు భవిష్యత్తుని అందిద్దాం. 4 నుండి 18 సంవత్సరాల పిల్లలను చదివినిద్దాం.
బాల కార్మికులను నిర్మూలిద్దాం, బాల మేధావులను తయారు చేద్దాం. పిల్లలు బడిలో, పెద్దలు పనిలో.
ಆಯ್ತಲ್ವಾ?
ಒಂದು ಹಾಡು.
ಆಯ್ತು, ಮತ್ತೆ ಹಾಡಿ ಬೇಗ.
నేర్వలేదయ్యా, నా సంకల మేటితో సాలిరువాళ్ళు దున్నిననయ్యా, నా చిట్టి చేతులు చక్కని రాతలు నేర్వలేదయ్యా, నా సంకల మేటితో సాలిరువాళ్ళు దున్నిననయ్యా, నన్ను కన్నా వాళ్ళకు ఏడేళ్ళప్పుడు దూరమయ్యాను, దొరగారి ఎడ్ల కొట్టం కాటికి చేరువయ్యాను, దొరగారి ఎడ్ల కొట్టం కాటికి చేరువయ్యాను, చేరువయ్యాను, చేరువయ్యాను.
ಹಾಗೆ
ಬೋಲೋ.
ಅದು ನಮ್ಮ ಸುತ್ತಮುತ್ತ ನಡೀತಾನೆ ಇರುತ್ತೆ. ಇಂಥದನ್ನೆಲ್ಲ ನಾವು ತಡೆಗಟ್ಟಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಈ ಒಂದು ಚಟುವಟಿಕೆಯನ್ನ ಇವತ್ತು ಮಾಡಿಸಿರೋದು, ಆಯ್ತಾ?
ಬನ್ನಿ ದಯಾ.
ನಿಮ್ಮ ಸುತ್ತಮುತ್ತ ಈ ತರದೆಲ್ಲ ನಡೆದಾಗ ಶಾಲೆಗೆ ಬರುವಂತ ಮಕ್ಕಳು ಕೆಲಸಕ್ಕೆ ಹೋದಾಗ 6ರಿಂದ 18 ವರ್ಷದ ತನಕನೂ ಮಕ್ಕಳು ಎಲ್ಲಿರ್ಬೇಕು? ಶಾಲೆಯಲ್ಲಿ ಇರಬೇಕು. ಮತ್ತೆ 21 ವರ್ಷದ ಒಳಗೆ ಯಾರಿಗೂ ಮದುವೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕಾನೂನಿದೆ. ಆ ಕಾನೂನ ಒಂದು ತಿಳುವಳಿಕೆಯನ್ನ ನಮ್ಮ ಒಂದು ಮಕ್ಕಳು ಸಣ್ಣ ನಾಟಕದ ಮೂಲಕ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇಂಥದನ್ನೆಲ್ಲ ನಿಮ್ಮ ಏರಿಯಾದಲ್ಲಿ ಕಂಡು ಬಂದ್ರೆ ಅದನ್ನ ನೀವು ದೊಡ್ಡವ್ರ ಗಮನಕ್ಕೆ ತರಬೇಕು, ಅರ್ಥ ಆಯ್ತಾ? ನಿಮ್ಮ ಮನೆಗಳಲ್ಲೇ ಆಗ್ತಾ ಇರತ್ತೆ ಇಂಥದ್ದೆಲ್ಲ, ಅದನ್ನ ಆಗೋದಿಕ್ಕೆ ಬಿಡಬಾರ್ದು, ಇದು ತಪ್ಪು ಅಂತ ನೀವು ಮನೆಯಲ್ಲಿ ಹೇಳ್ಬೇಕು. ಅರ್ಥ ಆಯ್ತಾ ಹೇಳಿದ್ದು? ಈಗ ನಮ್ಮ ಗ್ರಾಮದ ಹಿರಿಯರೆಲ್ಲರೂ ಬಂದಿದ್ದಾರೆ. Rajashi Nalwadi Krishna Raja Wodeyar Foundation ಅವರು ಒಂದು ಚಿಕ್ಕ ಕಾರ್ಯಕ್ರಮ ಇದೆ ಮಕ್ಕಳೇ. ನೀವು ಹಾಗೇನೆ ಟರ್ನ್ ಆಗಿ ಇದೇ ಲೈನಲ್ಲಿ ಹಂಗೆ ಟರ್ನ್ ಆಗಿ ಆ ಕಡೆ ಮುಖ ಮಾಡಿ ಗಲಾಟೆ ಮಾಡಬೇಡಿ, ಕುತ್ಕೊಳ್ಳಿ.
ಸ್ವಲ್ಪ ಹಿಂದಕ್ಕೆ.